Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವ್ಲಾಗ್ ಬಂದುಬಿಟ್ಟು ಬುಧವಾರ ಬೆಳಗ್ಗೆ ಟೈಮ್ ಆಗಲಿ 7 ಗಂಟೆ ಆಗಿತ್ತು. ನಾನು ಆಗ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ನೋಡ್ತಾ ಇರ್ಬೋದು, ಸ್ವಲ್ಪ ಪಲಾವ್ ಮಾಡೋಣ ಅಂತ ಹೇಳಿಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇನ್ನು ಕ್ಯಾರೆಟ್ ಕೂಡ ಇತ್ತು, ಸ್ವಲ್ಪ ಕ್ಯಾರೆಟು, ಬೀನ್ಸು, ಮತ್ತು ಒಂದು 2 ಆಲೂಗೆಡ್ಡೆ ಇದು ಚಿಕ್ಕವು ಎಲ್ಲ ಕಟ್ ಮಾಡಿಕೊಂಡು, ಮತ್ತು ಒಂದು 4 ಹಸಿರು ಮೆಣಸಿನ್ಕಾಯಿ ಕೂಡ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಪಲಾವು ಮಾಡ್ತಾಯಿದ್ದೀನಿ. ಯಾಕಂದರೆ ಇವತ್ತು ಮೊನ್ನೆ ಕ್ಯಾರೆಟು ಬೀನ್ಸು ಹಾಕ್ಬಿಟ್ಟು ಪಲ್ಯ ಮಾಡಿದ್ದೆ. ಇನ್ನು ಸ್ವಲ್ಪ ಇತ್ತು, ಹಂಗೆ ಎತ್ತಿಟ್ಟಿದ್ದೆ, ಇರಲಿ ಒಂದು ಟೈಮ್ ಪಲಾವ್ಗಾಗುತ್ತೆ ಅಂತ ಹೇಳಿ. ಎಲ್ಲ ಹಾಕಿ ಮಾಡಿದ್ರೆ ಮತ್ತೆ ಸುಮ್ಮನೆ ಇದಾಗುತ್ತೆ ಅಂತ ಹೇಳಿ ಸ್ವಲ್ಪ ಪಲ್ಯ ಮಾಡಿಕೊಂಡು ಒಂದು ಸ್ವಲ್ಪ ಎತ್ತಿಟ್ಟಿದ್ದೆ. ಅದಕ್ಕೋಸ್ಕರ ಇವತ್ತು ಪಲಾವ್ ಮಾಡ್ತಾಯಿದ್ದೀನಿ. ಇನ್ನು ಮಾಮೂಲಿ ಮಸಾಲೆ ಐಟಮ್ ಎಲ್ಲ ಜೋಡಿಸ್ಕೊಂಡಿದ್ದೆ ಆಗಲೇ. ಇನ್ನು ಪಲಾವ್ ಎಲೆ ಮತ್ತು ಲವಂಗ, ಮರಾಠಿ ಮೊಗ್ಗು, ಏಲಕ್ಕಿ ಅದೆಲ್ಲ, ಇನ್ನು ಸಾಸಿವೆ ಜೀರಿಗೆ ಎಲ್ಲ ಹಾಕ್ಬಿಟ್ಟು ಇವಾಗ ಮಸಾಲೆ ಐಟಮ್ ಎಲ್ಲ ಹಾಕಿ ಇವಾಗ ಹಸ್ರುಗಾಯಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಅದೆಲ್ಲ ಮಸಾಲೆ ಐಟಮ್ ಹಾಕಿದ್ರೆ ಸ್ವಲ್ಪ ಎಣ್ಣೆಲೆಲ್ಲ ಬಿಟ್ಕೊಳ್ಳುತ್ತೆ, ಸ್ಮೆಲ್ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಫಸ್ಟು ಸಾಸಿವೆ ಜೀರಿಗೆ ಎಲ್ಲ ಆದಮೇಲೆ ಮಸಾಲೆ ಐಟಮ್ ಎಲ್ಲ ಹಾಕ್ಬಿಟ್ಟು ಆಮೇಲೆ ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಅವೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ಲಾಗೆ ಮಾಡ್ತೀನಿ ನಾನು, ಏನು ರುಬ್ಬೋದು ಅದೆಲ್ಲ ಏನು ಮಾಡೋಕ್ಕೋಗಲ್ಲ ಯಾವಾಗಲೂ ಅಷ್ಟೇ. ಯಾಕೆಂದರೆ ಸ್ವಲ್ಪ ಕ್ವಾಂಟಿಟಿಯಲ್ಲಾದರೆ ಈ ಥರ ಮಾಡ್ಕೋಬೋದು. ಜಾಸ್ತಿ ಏನಾದರೂ ಮಾಡಿದ್ರೆ ಮಾತ್ರ ಮಸಾಲೆ ಅದೆಲ್ಲ ರುಬ್ಬಿಬಿಟ್ಟು ಕಾಯಿ ಅದೆಲ್ಲ ರುಬ್ಬಿ ಹಾಕಿ ಮಾಡ್ತೀವಿ. ಇನ್ನು ಸ್ವಲ್ಪ ಜನ ಇರ್ತೀವಲ್ಲ, ಒಂದು 2-3 ಜನಕ್ಕಾದರೆ ಇಷ್ಟೇ. ನಾನು ಯಾವಾಗಲೂ ಇದೇ ಥರನೇ ಪಲಾವ್ ಮಾಡೋದು. ಸಿಂಪಲ್ಲಾಗೆ ಮಾಡ್ತೀನಿ. ಜಾಸ್ತಿ ಏನು ನಾನು ಮಸಾಲೆ ಐಟಮೆಲ್ಲ ಏನು ಹಾಕೋಕ್ಕೋಗಲ್ಲ. ಇದು ಅಷ್ಟೇ, ಮತ್ತು ಲವಂಗ ಏಲಕ್ಕಿ ಅದೆಲ್ಲ ಅಷ್ಟೇ, ಏನಿಲ್ಲ, ಸಿಂಪಲ್ಲಾಗಿ ಎರಡೆರಡು ಇಲ್ಲ ಮೂರು ಮೂರು ಹಾಕ್ತೀನಿ ಅಷ್ಟೇ. ಚಕ್ಕೆ ಕೂಡ ಒಂದು ಸ್ವಲ್ಪನೇ ಹಾಕ್ತೀನಿ. ಪಲಾವ್ ಎಲೆ ಮಾತ್ರ ಒಂದೆರಡು ಪೀಸ್ ಜಾಸ್ತಿನೇ ಹಾಕ್ತೀನಿ, ಇರಲಿ ಅಂತ ಹೇಳಿಬಿಟ್ಟು ಅಷ್ಟೇ. ನಾನೇನು ಜಾಸ್ತಿ ಯೂಸ್ ಮಾಡೋಕ್ಕೋಗಲ್ಲ. ಇನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಲ್ಲ ನಾನು. ಬೆಳ್ಳುಳ್ಳಿ ಇದ್ರಂತೂ ಹಾಕ್ತೀನಿ, ಬೆಳ್ಳುಳ್ಳಿ ಒಂದು ಸ್ವಲ್ಪ ಹಿಂಗೆ ಜಜ್ಜಿ ಹಾಕ್ತೀನಿ. ಇವಾಗ ಗೊತ್ತಲ್ವಾ ಬೆಳ್ಳುಳ್ಳಿ ಎಷ್ಟು ರೇಟ್ ಇದೆ ಅಂತ ಹೇಳಿಬಿಟ್ಟು. 1/4 kg ಬಂದುಬಿಟ್ಟು 100 ರೂಪಾಯಿ ಇದೆ. ಎಷ್ಟು ರೇಟ್ ಆಗಿದೆ ಗೊತ್ತಾ ಅನ್ನೋ ಥರನೇ ಆಗ್ತಾಯಿದೆ. ಆ ಬೆಳ್ಳುಳ್ಳಿನೇ ಇವಾಗ 100 ರೂಪಾಯಿ 1/4 kg ಆದರೆ ಇನ್ನು ಯಾವ ರೇಂಜ್ಗೆ ಹೋಗಿದೆ ರೇಟ್ ಅಂತ ಹೇಳಿಬಿಟ್ಟು. ಅದಕ್ಕೋಸ್ಕರ 1/4 kgಯಲ್ಲಿ ಅರ್ಧ ತೊಗೊಬಂದು ಇಷ್ಟು ದಿನ ಹಂಗೆ ಮೇಂಟೈನ್ ಮಾಡಿದೆ, ಬಟ್ ಖಾಲಿ ಆಯಿತು. ಇರಲಿ ಪರವಾಗಿಲ್ಲ, ಏನೂ ಆಗೋದಿಲ್ಲ ಅಂತ ಹೇಳಿ ಇವಾಗ ಸಿಂಪಲಾಗೆ ಮಾಡ್ತಾಯಿದ್ದೀನಿ. ನಾವು ಮನೇಲಿ ನಾವು ಇರ್ತೀವಲ್ವ, ಏನು ಅನಿಸಲ್ಲ. ಬಟ್ ಏನಾದರೂ ಯಾರಾದರೂ ನೆಂಟರು ಬಂದಾಗ ಇಲ್ಲ ಗೊತ್ತಿರೋರು ಬಂದಾಗ ಮಾತ್ರ ಚೆನ್ನಾಗಿ ಮಾಡಿಕೊಡ್ಬೇಕು. ಈ ಸ್ವಲ್ಪ ರೇಟ್ ಆದರೂ ಪರವಾಗಿಲ್ಲ, ತಂದು ಮಾಡಬೇಕು. ಇನ್ನು ನಮ್ಮ ಮನೇಲೇ ಮನೆಯವರೇ ಇರೋದ್ರಿಂದ ಈ ಥರ ಮಾಡ್ಕೊಂಡು ತಿಂದರೂ ಕೂಡ ಏನು ಅನಿಸಲ್ಲ, ಇದು ಕೂಡ ಆರೋಗ್ಯನೇ ಅಲ್ವಾ. ಕ್ಯಾರೆಟು ಬೀನ್ಸ್ ಎಲ್ಲ ಹಾಕಿರ್ತೀವಲ್ಲ, ಅದು ಕೂಡ ಹೆಲ್ತಿಗೆ ತುಂಬ ಒಳ್ಳೆಯದಲ್ವ. ಪರವಾಗಿಲ್ಲ, ಒಂದು ಐಟಮ್ ಮಿಸ್ ಆದರೂ ಕೂಡ ಇಷ್ಟಾದರೂ ನಮಗೆ ಪ್ರೋಟೀನ್ ಅಂಶ ಸಿಗುತ್ತಲ್ಲ, ಖುಷಿ ಪಡಬೇಕಷ್ಟೇ. ಇರೋದ್ರೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಮತ್ತು ಇಲ್ದಿರೋದೆಲ್ಲ ನಾವು ತೊಗೊಬಂದು ಮಾಡಬೇಕಂದ್ರೆ ಸ್ವಲ್ಪ ಕಷ್ಟನೇ ಆಗುತ್ತೆ.
ಇನ್ನು ತರಕಾರಿ ಎಲ್ಲ ಹಾಕೊಂಡ್ಬಿಟ್ಟು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡ್ಕೊಬಿಟ್ಟು ನಾನು ಇದು ಬಿರಿಯಾನಿ ಪೌಡ್ರ್ ಹಾಕ್ತೀನಿ. ಇವಾಗ ಎಲ್ಲ ಬಂದುಬಿಟ್ಟಿದೆ, ಪ್ರತಿಯೊಂದು ಐಟಮ್ಗೂ ನಾವೇನೇನು ಅಡುಗೆ ಮಾಡ್ತೀವೋ ಅದ್ರದ್ದೆಲ್ಲ ಫುಲ್ಲು ಇವಾಗ ಬಂದುಬಿಟ್ಟಿದೆ. MTRದು ಬ್ರ್ಯಾಂಡಿಂದನೂ ಬಂದಿದೆ ಪ್ರತಿಯೊಂದು. ಇವಾಗ ತೇಜು ಬ್ರ್ಯಾಂಡ್ ಅಂತಲೂ ಬಂದಿದೆ. ಅದರದ್ದೆಲ್ಲ ಇವಾಗ ಪಲಾವ್ ಪೌಡ್ರು ಮತ್ತು ವಾಂಗಿಬಾತ್ ಪೌಡ್ರು, ಟೊಮೊಟೊ ಬಾತ್ ಪೌಡ್ರು ಮತ್ತು ಚಿತ್ರಾನ್ನ ಮಸಾಲ ಕೂಡ ಬಂದಿದೆ, ಅದು ಕೂಡ ಬಂದಿದೆ. ಅದಕ್ಕೋಸ್ಕರ ನಾನು ಇತ್ತೀಚೆಗೆ ನನಗೆ ಗೊತ್ತಾದಾಗಿಂದ ಕೂಡ ನಾನು ಪಲಾವ್ ಪೌಡ್ರು ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಒಂಥರ ಡಿಫ್ರೆಂಟಾಗಿರುತ್ತೆ. ಅದಕ್ಕೋಸ್ಕರ ಹಾಕ್ತೀನಿ ಅಷ್ಟೇ. ಅದು ಹಾಕ್ಬಿಟ್ಟು ಒಂದು ಸ್ವಲ್ಪ ಖಾರದ ಪುಡಿ, ಒಂದು ಸ್ವಲ್ಪ ಅರ್ಶಿನ ಪುಡಿ ಮತ್ತು ಒಂದು ಸ್ವಲ್ಪ ಮನೇಲಿ ಮಾಡಿರೋ ಸಾಂಬಾರು ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹೆಂಗೋ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಇತ್ತು. ಕೊತ್ತಂಬರಿ ರೇಟ್ ಕೂಡ ತುಂಬ ಜಾಸ್ತಿನೇ ಆಗಿದೆ. ಒಂದೊಂದು ಸರಿ 10 ರೂಪಾಯಿ ಕೊಡ್ತಾರೆ, ಒಂದೊಂದು ಸರಿ 15 ರೂಪಾಯಿ ಕೂಡ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ಒಂದು ಕಟ್ಟು ತೊಗೊಂಡಿದ್ದೆ, ಅದು ಹಂಗೆ ಇತ್ತು. ಅದನ್ನೇ ಸ್ವಲ್ಪ ಸ್ವಲ್ಪ ಡೈಲಿ ಯೂಸ್ ಮಾಡ್ತಾ ಇದ್ದೀನಿ. ಇನ್ನು ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಈ ಕಡೆ ಸೈಡ್ ಬಂದುಬಿಟ್ಟು ಬಿಸಿನೀರು ಇಟ್ಟಿದ್ದೆ. ಫಸ್ಟ್ ಬಿಸಿನೀರೆಲ್ಲ ಕಾಯಿಸ್ಬಿಟ್ಟು ಆಮೇಲೆ ಹಾಕೋಣ ಅಂತ ಹೇಳಿ. ಬಿಸಿನೀರು ಕಾಯಿಸಿ ಹಾಕಿದ್ರೆ ಬೇಗನೆ ಅಕ್ಕಿಗೆ ಇದಾಗುತ್ತೆ, ಅಂದರೆ ಬೇಯಕ್ಕೆ ಈಸಿ ಆಗುತ್ತೆ. ತಣ್ಣೀರು ಹಾಕಿದ್ರಂತೂ ತುಂಬ ಟೈಮ್ ತೊಗೊಳುತ್ತೆ. ಆ ನೀರೆಲ್ಲ ಬಿಸಿ ಆಗೋವರೆಗೂ ಕೂಡ ಅಂದರೆ ಗ್ಯಾಸ್ ಕೂಡ ಜಾಸ್ತಿನೇ ಹೋಗುತ್ತೆ ಅಂತಲೇ ಹೇಳ್ಬೋದು. ಈ ಥರ ಬಿಸಿನೀರು ಕಾಯಿಸ್ಬಿಟ್ಟು ಹಾಕಿದ್ರೆ ಬೇಗನೆ ಸ್ವಲ್ಪ ಉದುರುದ್ರಾಗಿ ಕೂಡ ಅನ್ನ ಆಗುತ್ತೆ, ಚೆನ್ನಾಗಾಗುತ್ತೆ. ಇನ್ನು ಅಕ್ಕಿಯೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದೆ. ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಮೊಸರು ಕೂಡ ಹಾಕಿದ್ದೆ. ಮೊಸರು ಹಾಕಿರೋದು ವೀಡಿಯೋ ಸ್ವಲ್ಪ ಸ್ಕಿಪ್ ಆಗಿದೆ. ಸ್ವಲ್ಪ ಲಾಸ್ಟಲ್ಲಿ ಮೊಸರು ಕೂಡ ಹಾಕೊಂಡ್ಬಿಟ್ಟು ಇವಾಗೆಲ್ಲ ಮಿಕ್ಸ್ ಮಾಡಿ, ಬಿಸಿನೀರು ಕಾಯಿಸಿದ್ನಲ್ವ, ಎಷ್ಟು ಬೇಕಷ್ಟು ಬಿಸಿನೀರು ಹಾಕ್ಕೊಂಡು ಇದೆಲ್ಲ ಮಿಕ್ಸ್ ಮಾಡಿ ಇವಾಗ ಮುಚ್ಚಿಬಿಡ್ತೀನಿ. ಒಂದು ಸ್ವಲ್ಪ ಹೊತ್ತು ಮುಚ್ಚಿಬಿಟ್ಟು ಸಿಮ್ಮಲ್ಲಿ, ಫುಲ್ಲು ಸಿಮ್ಮಲ್ಲಿ ನಾನು ಬೇಯಿಸ್ಕೊತೀನಿ. ಜಾಸ್ತಿ ಇದು ಉರಿ ಇಡಲ್ಲ. ಕುಕ್ಕರಲ್ಲಿ ಮಾಡಿದ್ರು ಕೂಡ ಅಷ್ಟೇ. ಇತ್ತೀಚೆಗೆ ಸ್ವಲ್ಪ ಕುಕ್ಕರಲ್ಲಿ ಮಾಡೋದು ಅವಾಯ್ಡ್ ಮಾಡ್ತಾಯಿದ್ದೀನಿ, ಪಾತ್ರೆಯಲ್ಲೇ ಮಾಡ್ತಾಯಿದ್ದೀನಿ ಅಷ್ಟೇ. ಒಂದು ಸ್ವಲ್ಪ ಹೊತ್ತಾದ್ಮೇಲೆ ನೋಡ್ತಾ ಇರ್ಬೋದು, ನೀರೆಲ್ಲ ಚೆನ್ನಾಗಿ ಇದಾಗಿದೆ. ಒಂದು ಸ್ವಲ್ಪ ಹೊತ್ತು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಒಂದು ಸ್ವಲ್ಪ ಉರಿ ಕಡಿಮೆ ಇಟ್ಬಿಟ್ಟು ಮುಚ್ಚಿಬಿಟ್ರೆ ಪ್ಲೇಟು ಹಂಗೆ ಅದರೊಳಗನೆ ಸ್ವಲ್ಪ ಚೆನ್ನಾಗಿ ಬೆಂದ್ಕೊಂಡು ಹಂಗೆ ಅಳ್ಕೊಳ್ಳುತ್ತೆ. ಇನ್ನು ಬೆಳಗ್ಗೆನೇ ನನ್ನ ತಮ್ಮ ಟಿಫನ್ ಮಾಡಿಕೊಂಡು ಕೂಡ ಅಂದರೆ ಅವ್ನ ಕೆಲ್ಸಕ್ಕೆ ಹೋದ್ರೆ ಅದ್ರ ಜೊತೆಗೆ ಸ್ವಲ್ಪ ಮೊಸರು ಬಜ್ಜಿ ಕೂಡ ಮಾಡಿದೆ, ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಹೇಳಿ. ಅವನು ಸ್ವಲ್ಪ ಖಾರ ತಿನ್ನಲ್ಲ, ನಾನು ನೋಡಿದೆ ಸ್ವಲ್ಪ ಖಾರನೇ ಆಗಿತ್ತು. ಹಸಿರು ಮೆಣಸಿನ್ಕಾಯಿ ಹಾಕಿದ್ದೆ, ಮತ್ತು ಇದು ಸ್ವಲ್ಪ ಖಾರದ ಪುಡಿ ಹಾಕಿ ಕೂಡ ಹಾಕಿದ್ನಲ್ವ, ತುಂಬ ಖಾರ ಅನ್ನಿಸ್ತು. ನನಗೇನೆ ಇಷ್ಟು ಖಾರ ಅನ್ನಿಸ್ತು, ಅವನು ಖಾರನೇ ತಿನ್ನೋದಿಲ್ಲ ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಮೊಸರು ಇತ್ತು, ಹೆಂಗೆ ಮೊಸರು ಬಜ್ಜಿ ಕೂಡ ಮಾಡಿದೆ, ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಹೇಳಿ ಮೊಸರು ಬಜ್ಜಿ ಕೂಡ ರೆಡಿ ಮಾಡ್ಕೊಂಬಿಟ್ಟು ಇವಾಗ ಅವನಿಗೂ ಕೂಡ ಆಗಲೇ ಬಡಿಸಿ ಕಳಿಸಿದ್ದೆ. ಇವಾಗ ನಾನು ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಬಿಸಿ ಆಗಲಿ ಅಂತ ಹೇಳಿಬಿಟ್ಟು ಹಂಗೆ ಬಿಟ್ಟಿದ್ದೆ. ಸ್ವಲ್ಪ ಬಿಸಿ ಮಾಡ್ಕೊಂಬಿಟ್ಟು ಇವಾಗ ತಿಂತಾಯಿದ್ದೀನಿ. ನಾನು ಲೇಟ್ ಆಯಿತು ಸ್ವಲ್ಪ ತಿನ್ನೋದು, ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಹಾಗೆ ಇನ್ನೊಂದು ಸ್ವಲ್ಪ ಬಿಸಿ ಮಾಡಿಕೊಂಡು ತಿಂತೀನಿ. ತಣ್ಣಗಿದ್ರೆ ಸ್ವಲ್ಪ ತಿನ್ನೋಕ್ಕೆ ಆಗಲ್ಲ. ಇವಾಗಂತೂ ಗೊತ್ತಲ್ಲ, ಚಳಿಗಾಲ, ತುಂಬ ಚಳಿ ಅನಿಸ್ತಾ ಇರುತ್ತೆ. ಸ್ವಲ್ಪ ತಣ್ಣಗಿರೋದು ಏನಾದರೂ ಐಟಮ್ ಕೂಡ ತಿನ್ನೋಕ್ಕಾಗಲ್ಲ, ಊಟ ಸಮೇತ ಮಾಡೋಕ್ಕಾಗಲ್ಲ ಒಂದೊಂದು ಸತಿ, ಅಷ್ಟು ಚಳಿ ಆಗ್ತಾ ಇರುತ್ತೆ. ಇನ್ನು ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಇನ್ನು ಚಿಕ್ಕಮ್ಮ ಕೂಡ ಬಂದರು ಊರಿಂದ. ಅವರು ಇವತ್ತು ಬಂದರೆ, ಇನ್ನು ಎಷ್ಟೊಂದು ದಿನ ಆಯಿತು ಹೋಗಿ. ಇನ್ನು ನನ್ನ ಮಗ ನೆನ್ನೆ ಹೋಗಿದ್ದ. ಬೆಳಗ್ಗೆ ಹೋದವನು ಮತ್ತು ಮಧ್ಯಾಹ್ನ ಅಷ್ಟೊತ್ತಿಗೆ ಬಂದುಬಿಟ್ಟಿದೆ, ಹುಷಾರಿಲ್ಲ ಅಂತ ಹೇಳಿ.
ಮತ್ತು ಚಿಕ್ಕಮ್ಮ ಕೂಡ ಇವತ್ತು ಬಂದರು. ಇನ್ನು ಮಧ್ಯಾಹ್ನ ಹಂಗಾಗಿತ್ತು ಅವ್ರು ಬರೋಷ್ಟೊತ್ತಿಗೆ. ಇನ್ನು ನನ್ನ ಮಗನೂ ಕೂಡ ಮಲಗಿಸಿದ್ದೆ ನಾನು, ಸ್ವಲ್ಪ ಸಿರಪ್ ಎಲ್ಲ ಹಾಕಿ. ಪರವಾಗಿರ್ಲಿಲ್ಲ, ಚೆನ್ನಾಗಿದ್ದ, ಜ್ವರ ಕೂಡ ಬಿಟ್ಟಿದ್ವು. ಇನ್ನು ಚೆನ್ನಾಗಿ ಆಗ್ತಾನೆ, ಇನ್ನು ಅವ್ರ ಅಜ್ಜಿ ಬೇರೆ ಬಂದಿದ್ದಾರೆ ಅನ್ನೋ ಒಂದು ಧೈರ್ಯ ಕೂಡ ಇತ್ತು ನನಗೆ. ಇನ್ನು ಪಾತ್ರೆ ಕೂಡ ಎಲ್ಲ ತೊಳೆದು ಅಲ್ಲೇ ಇಟ್ಟಿದ್ದೀನಿ, ಸ್ಟ್ಯಾಂಡಿಗೆ ಏನು ಜೋಡಿಸಿರ್ಲಿಲ್ಲ. ಇನ್ನು ಚಿಕ್ಕಮ್ಮ ಬಂದರು ಅಂತ ಹೇಳ್ಬಿಟ್ಟು ಹಬ್ಬಕ್ಕೆ ಹೋಗಿದ್ರಲ್ಲ, ಏನೇನಾಯ್ತು ಅಂತ ಎಲ್ಲ ಕೇಳ್ತಾ ಇದ್ದೆ. ಚಿಕ್ಕಮ್ಮ ಹೇಳ್ತಾ ಇದ್ರು. ಇನ್ನು ಅವರು ಕೂಡ ಹೀರೆಕಾಯಿ ಎಲ್ಲ ತಂದಿದ್ರು. ಸಾಯಂಕಾಲಕ್ಕೆ ಸಾಂಬಾರಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಆಗಲೇ ಎಲ್ಲ ಕ್ಲೀನ್ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಅವರಂತೂ ಸುಮ್ಮನೆ ಇರಲ್ಲ. ಇನ್ನು ಅಷ್ಟರಲ್ಲಿ ಇದು ಕೂದಲು, ತಲೆ ಕೂದಲಿಗೆ ಪಾತ್ರೆ ಸಾಮಾನು ಅಂತ ಬಂದರು. ಇನ್ನೊಂದು ಸ್ವಲ್ಪ ತಲೆ ಕೂದಲು ಹಂಗೆ ಎತ್ತಿಟ್ಟಿದ್ದೆ, ಅವು ಕೂಡ ಏನಾದರೂ ತೊಗೊಳೋಣ ಅಂತ ಹೇಳಿ. ಇನ್ನು ಅದು ಅವರು ಕೂಡ ಬಂದ್ರಲ್ಲ, ಇನ್ನು ಚಿಕ್ಕಮ್ಮ ಬಂದು ಕೊಡಿಸ್ತಾ ಇದ್ದಾರೆ. ನನಗೊಂದು ಚಿಕ್ಕದು ಬಾಣಲಿ ಬೇಕಾಗಿತ್ತು, ಏನಾದರೂ ಸ್ವಲ್ಪ ಒಗ್ಗರಣೆ ಹಾಕೋದು ಮತ್ತು ಏನಾದರೂ ಸ್ವಲ್ಪ ಉಪ್ಪಿಟ್ಟು ಆ ಥರ ಮಾಡಿದ್ರೆ ಸಿಂಪಲಾಗಿ ಚೆನ್ನಾಗಿರುತ್ತೆ ಅಂತ ಹೇಳಿ. ಇನ್ನು ನಾನು ಬಂದುಬಿಟ್ಟು ತಲೆ ಕೂದಲೆಲ್ಲ ಹಂಗೆ ಎತ್ತಿಟ್ಟಿದ್ನಲ್ವ, ಕೊಡಿಸ್ತೀನಿ ಬಾ ಅಂತ ಹೇಳ್ಬಿಟ್ಟು ಚಿಕ್ಕಮ್ಮ ಕೊಡಿಸ್ತಾ ಇದ್ದಾರೆ. ಅಷ್ಟೇ ಜಾಸ್ತಿ ಕೂದಲು ಎತ್ತಿಟ್ಬಿಡ್ತೀನಿ, ಈ ಥರ ಏನಾದರೂ ಐಟಮ್ ಬಂದಾಗ ತೊಗೊತೀನಿ. ನಾವು ಅಷ್ಟೇ ಹಳ್ಳಿ ಸೈಡ್ ಅಷ್ಟೇ ಜಾಸ್ತಿ ತಲೆ ಕೂದಲೆಲ್ಲ ಬಿಸಾಡೋದು ಆ ಥರ ಎಲ್ಲ ಏನು ಮಾಡಲ್ಲ. ಎಲ್ಲ ನೀಟಾಗಿ ಒಂದು ಹತ್ರ ಎತ್ತಿಟ್ಟು ಕವರ್ಗೆ ಹಾಕಿಟ್ಬಿಟ್ರೆ ಈ ಥರ ಏನಾದರೂ ಐಟಮ್ ಬಂದರೆ ತೊಗೊತೀವಿ. ಏನಿಲ್ಲ, ಚೆನ್ನಾಗಿತ್ತು ಕ್ವಾಲಿಟಿ ಮಾತ್ರ ಸೂಪರಾಗಿದೆ, ಗಟ್ಟಿಯಾಗಿದೆ, ದಪ್ಪ ಕೂಡ ಇದೆ ಅದು ಬಾಣಲಿ. ನನಗೆ ತುಂಬ ಇಷ್ಟ ಆಯಿತು. ಚಿಕ್ಕಮ್ಮ ಬಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಅದಕ್ಕಿಂತ ಸ್ವಲ್ಪ ದೊಡ್ಡ ಸೈಜ್ ಇತ್ತು, ಇನ್ನೊಂದು ತಗೋ ಅಂತಂತು. ಬೇಡ, ಇದೆ ಇರಲಿ, ಒಂದು ಸ್ವಲ್ಪ ದೊಡ್ಡ ಸೈಜ್ ಇದೆ, ಅದು ಸಾಕಾಗುತ್ತೆ, ಇದಿರಲಿ ಸಿಂಪಲಾಗಿ ಚೆನ್ನಾಗೈತೆ ಅಂತ ಹೇಳ್ಬಿಟ್ಟು ನಾನು ಇದನ್ನು ತಗೊಂಡೆ. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು, ಏನು ಮೋಸ ಇಲ್ಲ. ಒಂದಿಷ್ಟೇ ಸ್ವಲ್ಪ ಸ್ವಲ್ಪ ಕೂದಲಿಗೇನೆ ಪಾಪ ಅವ್ರು ಇಷ್ಟು ಕೊಟ್ಟರು. ಅದ್ರ ಜಲ್ದಿ. ಯಾಕೆ ಯಾಕೆ ಬರಲ್ಲ? ಬಾ ನೀನೆ ಬಾ. ಫ್ರೆಂಡ್ಸ್, ಕಟಿಂಗ್ ಮಾಡಿಸ್ಕೊ ಬಂದಿದ್ದಾನೆ ಇವತ್ತು ಹೋಗ್ಬಿಟ್ಟು ಅವ್ರ ಮಾಮನ ಜೊತೆ. ತುಂಬ ಕಟಿಂಗ್ ಬೆಳೆದಿತ್ತು. ನಿಜವಾಗ್ಲೂ ಮಕ್ಕಳಿಗೆ ಸ್ವಲ್ಪ ಆದಷ್ಟು ಬೇಗ ಬೇಗನೆ ಕಟಿಂಗ್ ಮಾಡಿಸ್ಬೇಕು. ಅಂದರೆ ಸ್ವಲ್ಪ ಬೆಳೆದಿದ್ರೆ ಜಾಸ್ತಿ ದಿನ ಬಿಡಬಾರ್ದು, ಅದರಿಂದ ಕೂಡ ಸ್ವಲ್ಪ ಮಕ್ಕಳಿಗೆ ಹುಷಾರಿಲ್ದಂಗೆ ಕೂಡ ಆಗುತ್ತೆ. ಅವೇನೋ ಗಾದೆ ಮಾತು ಹೇಳ್ತಾರಪ್ಪ, ನಮ್ಮ ಚಿಕ್ಕಮ್ಮ ಚೆನ್ನಾಗಿ ಹೇಳ್ತಾರೋ, ನನಗೆ ಬರೋದಿಲ್ಲ. ಹೇಳ್ತಾರೆ ಕಟಿಂಗ್ ಮಾಡಿಸ್ಬೇಕು ಅಂತ. ಅದು ತಿಂದಿದ್ದು ಒಟ್ಟು ಊಟ ಮಾಡಿದ್ದೆಲ್ಲ ಅದೇನೇ ಹೇಳ್ತಾರೆ, ತಿಳ್ಕೊಂಡೇ ಹೇಳ್ತೀನಿ ನಿಮ್ಮ ಹತ್ರ. ಅದಕ್ಕೆ ಇವತ್ತು ಕಟಿಂಗ್ ಮಾಡಿಸ್ಕೊ ಬಂದಿದ್ದಾನೆ. ಸ್ವಲ್ಪ ಪರವಾಗಿಲ್ಲ, ಜ್ವರ ಎಲ್ಲ ಬಿಟ್ಟಿದೆ, ಕಮ್ಮಿ ಆಗಿದೆ ಜ್ವರ, ಇವಾಗ ಚೆನ್ನಾಗಿದೆ. ಹಾಯ್ ಚೊಪ್ಪಲ್ಲ, ಹಾಯ್ ಮಾತಾಡು, ಹಾಯ್ ಹೇಯ್ ಪಪ್ಪ ಪಪ್ಪ ಹಾಯ್ ಪಪ್ಪ ಪಪ್ಪ ಇಲ್ಲ.
ಇನ್ನು ಅಷ್ಟೊಂದು ಸರಿಯಾಗಿ ಮಾತಾಡೋಕೆ ಬರಲ್ಲ, ಆದಷ್ಟು ಸ್ವಲ್ಪ ಸ್ವಲ್ಪ ಮಾತಾಡ್ತಾನೆ ಅಷ್ಟೇ, ಜಾಸ್ತಿ ಬರೋದಿಲ್ಲ ಮಾತಾಡೋಕ್ಕೆ. ಇನ್ನು ಟ್ರೈ ಮಾಡ್ತಾ ಇರ್ತಾನೆ ಮಾತಾಡೋಕ್ಕೆ, ಹಂಗೆ ಸ್ವಲ್ಪ ಸ್ವಲ್ಪ. ಆದರೆ ನಮ್ಗೆ ಅರ್ಥ ಆಗುತ್ತೆ. ಸಡನ್ನಾಗಿ ಯಾರಾದರೂ ಬಂದರೆ ಅವ್ರು ನೋಡಿದ್ರು ಕೂಡ ಅವ್ರಿಗೆ ಬೇಗ ಅರ್ಥ ಆಗಲ್ಲ. ಓದ್ದು ಓದ್ದು ಜಿಯಾ ಜಿಯಾ ಈ ಥರ ಜಿಯಾ ನೀರು ಕುಡಿಬೇಕಂದ್ರೆ ಜಿಯಾ ಅಂತಾನೆ, ಊಟ ಮಾಡಬೇಕು ಹೊಟ್ಟೆ ಹಸ್ವಾದ್ರೆ ಮಮ್ಮು ಅಂತಾನೆ, ಏನಾದರೂ ಕೊಡು, ಏನಾದರೂ ನೋಡಿದಾಗ ಅದು ಕೊಡಿ ಇದು ಕೊಡಿ ಅಂತಂದ್ರೂ ಕೂಡ ಹೇಳ್ತಾನೆ ಅವ್ನ ಭಾಷೆಯಲ್ಲಿ, ನಮ್ಗೆ ಅರ್ಥ ಆಗುತ್ತೆ. ಈಗ ಟೈಮ್ ಕರೆಕ್ಟಾಗಿ 4:30 ಆಗಿದೆ. ಈಗ ಸುಮ್ಮನೆ ವಾತಾವರಣ ಅಂತೂ ಫುಲ್ಲು ಕೂಲಾಗಿದೆ. ಅದಕ್ಕೆ ಕಾಫಿ ಮಾಡ್ಕೊಳೋಣ ಅಂತ ಬಂದೆ. ಇವಾಗ ಸ್ವಲ್ಪ ಕಾಫಿ ಮಾಡ್ಕೊತೀನಿ, ಸ್ಟ್ರಾಂಗಾಗಿ ಕಾಫಿ ಕುಡಿದು ಮತ್ತೆ ನೆಕ್ಸ್ಟ್ ಕೆಲಸಗಳೆಲ್ಲ ಸ್ಟಾರ್ಟ್ ಮಾಡ್ಬೇಕು ಇವಾಗ. ಇನ್ನು ಚಿಕ್ಕಮ್ಮ ಬಂದಿದ್ದಾರೆ ಊರಿಂದ, ನನಗೆ ಅಷ್ಟೊಂದೇನು ಸರ್ ರಿಸ್ಕ್ ಇರಲ್ಲ, ಆರಾಮ್ಸೆ ಇರ್ತೀನಿ. ಫ್ರೆಂಡ್ಸ್, ಒಬ್ಬ ಸಿಸ್ಟರ್ ಬಂದುಬಿಟ್ಟು ಸ್ಟ್ಯಾಂಡ್ ಬಗ್ಗೆ ಕೇಳಿದರು, ಪಾತ್ರೆ ಸ್ಟ್ಯಾಂಡ್ ಎಷ್ಟು ಬಿತ್ತು ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಇದು, ಕ್ವಾಲಿಟಿ ಫುಲ್ಲು ಹೈಟ್ ಇದೆ, 2, 3, 4 ಸ್ಟೆಪ್ ಇದೆ ಇದು. ಎಷ್ಟಾದರೂ ಪಾತ್ರೆ ಸಾಮಾನೆಲ್ಲ ಇಟ್ಕೋಬೋದು. ಇಷ್ಟೆಲ್ಲ ಜೋಡಿಸಿದ್ದೀನಿ ಅಷ್ಟೇ, ಡೈಲಿ ಯೂಸ್ಗೆ ಏನು ಮಾಡ್ಕೊತೀವಿ ಅಷ್ಟು ಮಾತ್ರ ಅಷ್ಟೇ. ಅದು ಬಿಟ್ಟರೆ ಟಚ್ ನಿಲ್ಸ್ಕೊ. ಇದ್ರ ರೇಟ್ ಬಂದ್ಬಿಟ್ಟು ಇವಾಗ ಏನಾದರೂ ಕೇಳಿದರೆ, ಇದು ತೊಗೊಂಡು ಒಂದು ವರ್ಷ ಆಯ್ತು ಅಷ್ಟೇ, ಜಾಸ್ತಿ ಏನಾಗಿಲ್ಲ. ಆ ರೇಟ್ ಕೊಡೋದೇ ಇಲ್ಲ ಪಾಪ. ಅವ್ರು ಏನೋ ಅವತ್ತು ಎಮರ್ಜೆನ್ಸಿ ದುಡ್ಡು ಬೇಕಂತೇನೆ ಹೇಳಿಬಿಟ್ಟು ಪಾಪ ಎಷ್ಟು ಸಿಗುತ್ತೋ ಅಷ್ಟಕ್ಕೆ ಕೊಟ್ಟೋಗ್ಬಿಟ್ರು. ಬೇರೆ ಬೇರೆ ಎಲ್ಲ ಪಾತ್ರೆ ಸಾಮಾನೆಲ್ಲ ತೊಗೊಂಡ್ರು ತುಂಬ ಜನ. ಮತ್ತು ನಾನು ಸ್ಟ್ಯಾಂಡ್ ತೊಗೊಂಡೆ, ಸ್ಟ್ಯಾಂಡ್ ಬೇಕಾಗಿತ್ತು ತೊಗೊಂಡಿದ್ದೆ ನಾನು ಕೂಡ ಅಷ್ಟೇ. ಇದೇನಿಲ್ಲ ಅಂದರೆ ಇವಾಗ ಒಂದು 2,500 3,000 ಹತ್ತತ್ರ ಇರುತ್ತೆ ಈ ಸ್ಟ್ಯಾಂಡ್ ಹೋಗಿ ಕೇಳಿದ್ರೆ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಸೂಪರಾಗಿದೆ. ಎಲ್ಲಾದರೂ ಸೆಟ್ ಮಾಡ್ಕೋಬೋದು. ತುಂಬ ಜಾಸ್ತಿನೂ ಆ ಪಾತ್ರೆ ಸಾಮಾನೆಲ್ಲ ಇಡಿಸುತ್ತೆ, ಆರಾಮ್ಸೆ ಇಟ್ಕೋಬೋದು. ಚಿಕ್ಕ ಮನೆ ಇರುತ್ತಲ್ವ, ಚಿಕ್ಕ ಮನೆ ಇರೋರು ಕೂಡ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ ಇದು. ಇದು ಬಂದ್ಬಿಟ್ಟು 1800 ರೂಪಾಯಿ ಅಷ್ಟೇ. ಅವರು ಬಂದ್ಬಿಟ್ಟು ಒಂದು 2,000 2,500 ಹೇಳಿದ್ರು. ನಾವು ನೋಡೋಣ ಕೇಳೋಣ ಅಂತ ಹೇಳ್ಬಿಟ್ಟು, ಗೊತ್ತಲ್ಲ ಹಳ್ಳಿ ಕಡೆ ಸ್ವಲ್ಪ ಚೌಕಾಸಿ ಮಾಡೋದು ಜಾಸ್ತಿ ಕೇಳಿದ್ವಿ. ಬಂದರೆ ಕೊಡಿ, ಇಲ್ಲಾಂದ್ರೆ ಏನು ಬೇಡ ಅಂತ ಹೇಳ್ಬಿಟ್ಟು. ಅವ್ರು ಬಂದ್ಬಿಟ್ಟು ಇಲ್ಲ ನೋಡಿ ಅಂತ ಹೇಳಿದ್ರು. ನಾವು 1,500 ಕೇಳಿದ್ವಿ. ಏಮೆ ಒಂದು ಸ್ವಲ್ಪ ಚೆನ್ನಾಗಾಗಿದ್ದಾನೆ ಇವಾಗ, ಹಿಡಿಯೋಕ್ಕಾಗ್ತಾ ಇಲ್ಲ ಇವನ್ನ. ಒಂದು ಸ್ವಲ್ಪ ಹುಷಾರಿಲ್ಲ ಅಂತಂದರೆ ಅಷ್ಟೇ ಮಂಕಾಗ್ಬಿಡ್ತಾನೆ. ಸ್ವಲ್ಪ ಚೆನ್ನಾಗಾದ್ಮೇಲೆ ಸುಮ್ಮನೆ ಜಾಸ್ತಿ ಆಟ ಆಡೋದು, ಓಡಾಡೋದು, ಮಾತಾಡೋದು ಜಾಸ್ತಿ ಆಗ್ಬಿಡುತ್ತೆ ಒಂದು. ನಾವು ಬಂದ್ಬಿಟ್ಟು 1800 ರೂಪಾಯಿ ಕೇಳಿದ್ವಿ ಲಾಸ್ಟ್ ಅಷ್ಟೇ. 1,500 ಕೇಳಿದ್ವಿ, ಇಲ್ಲ ನಮಗೆ ತುಂಬ ಲಾಸ್ ಆಗುತ್ತೆ, ಅದರಿಂದ ನಮಗೆ ಏನು ಗಿಟ್ಟಲ್ಲ ಅಂದರು. ಇನ್ನು 1800 ರೂಪಾಯಿ ಕೇಳಿದ್ವಿ. ಅವ್ರಿಗೆ ಎಮರ್ಜೆನ್ಸಿ ಇತ್ತೇನೋ ಕೊಟ್ಟು ಹೋದರು. ಒಂದು ವರ್ಷ ಆಯಿತು ಸ್ಟ್ಯಾಂಡ್ ತೊಗೊಬಿಟ್ಟು, ತುಂಬ ಚೆನ್ನಾಗಿದೆ. ನಿಜವಾಗ್ಲೂ ಸ್ಟಾರ್ಟಿಂಗ್ ತೊಗೊಂಡಾಗ ಎಲ್ಲ ತುಂಬ ತುಂಬಿಸಿದ್ದೆ. ಹಳ್ಳಿ ಅಂದಮೇಲೆ ಗೊತ್ತಲ್ಲ, ಹಳ್ಳಿ ಅಂದಮೇಲೆ ಇರಲಿ, ಪಕ್ಕ ಪಕ್ಕದಲ್ಲಿ ರಿಲೇಷನ್ ಮನೆ ಇದ್ರೆ ಅಂತೂ ತುಂಬ ಕಷ್ಟ. ಇಲ್ಲಿ ಗೋಡೆಗೆ ನಮ್ಮ ಅಣ್ಣರ ಮನೆ ಇದೆ, ನಮ್ಮ ಅಣ್ಣರ ಮನೆ ಹಿಂದ್ಗಡೆ ಚಿಕ್ಕಮ್ಮರ ಮನೆ ಇದೆ, ಸುತ್ತಮುತ್ತ ಎಲ್ಲ ಸ್ವಲ್ಪ ರಿಲೇಷನ್ ಮನೆಗಳೇ ಇದ್ದಾವೆ. ಒಂದು ಲೋಟ ಆಗಲಿ, ಒಂದು ಏನಾದರೂ ಒಂದು ಸಾಂಬಾರು ಹಾಕೊಂಡು ಹೋಗಿರೋದಾಗ್ಲಿ, ಪ್ಲೇಟ್ ಆಗಲಿ, ಏನಾದರೂ ಚೆನ್ನಾಗಿರೋ ವಸ್ತುಗಳಾಗಲಿ ತೊಗೊಂಡು ಹೋಗ್ತಾರೆ, ತಗೊಂಬಂದು ಕೊಡೋದೇ ಇಲ್ಲ. ನನಗೆ ಹೋಗಿ ಹೋಗಿ ಕೇಳಿ ಕೇಳಿ ಸಾಕಾಗುತ್ತೆ. ಅದಕ್ಕೋಸ್ಕರ ಇವಾಗ ಏನು ಜಾಸ್ತಿ ಇಟ್ಟಿಲ್ಲ. ಬೇಜಾರು ಮಾಡ್ಕೋಬೇಡಿ, ತುಂಬ ಗಲಾಟೆ ಮಾಡ್ತಾನೆ. ಗುಂಡಾ ಗಲಾಟೆ ಸಾಯದ್ದು ಆಟಿಕ್ ಅವೈತಕ್ಕು ಅವೈತಕ್ಕೆ ಹ್ಞೂ ಅವೈತಕ್ಕು ಅವೈತಕ್ಕೆ ಹ್ಞೂ. ಹಾಗೆ ಹಳ್ಳಿಲಂತ ಅಷ್ಟೇ. ಇನ್ನು ಸಿಟಿಯಲ್ಲಾದರೆ ಎಷ್ಟು ಸಾಮಾನಾದ್ರೂ ಇಟ್ಕೊಳ್ಳೋದೆಲ್ಲ ನಮ್ಮದೇ ಆಗಿರುತ್ತೆ. ಬಟ್ ಹಳ್ಳಿಯಲ್ಲಿರೋರಿಗೆ ಗೊತ್ತಿರುತ್ತೆ. ಇವಾಗ ಏನಾದ್ರು ಸಾಂಬಾರು ಎಲ್ಲ ಏನಾದರೂ ಇಟ್ಕೊಂಡು ತೊಗೊಂಡೋಗಿರ್ತಾರೆ, ಇಸ್ಕೊಂಡು ಹೋಗಿರ್ತಾರೆ, ಬೇಕು ಅದು ಇದು ಅಂತ ಹೇಳ್ಬಿಟ್ಟು ಅದು ತಂದು ಕೊಡೋದೇ ಇಲ್ಲ. ನಾವು ಸ್ವಲ್ಪ ದಿನ ಬಿಟ್ಟು ಹೋದ್ರು ಕೂಡ ಅದಾಗಲೇ ಅವ್ರ ಮನೇಲೇ ಇರೋದಿಲ್ಲ, ಆ ಥರ ಆಗುತ್ತೆ. ಅದರಿಂದ ನನಗೆ ಎಷ್ಟು ಬೇಕು ಅಷ್ಟು ಮಾತ್ರ ಇಟ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಮಿಕ್ಕಿರೋದೆಲ್ಲ ಸ್ವಲ್ಪ ಬಕೆಟಲ್ಲಿ ಹಾಕಿ ಇಟ್ಟಿದ್ದೀನಿ, ಪ್ಲಾಸ್ಟಿಕ್ ಬಕೆಟಲ್ಲಿ. ಇಷ್ಟನ್ನು ನಾನು ಇವಾಗ ಯೂಸ್ ಮಾಡೋದು ಡೈಲಿ. ಒಟ್ಟು ಸ್ಟ್ಯಾಂಡ್ ಮಾತ್ರ ಚೆನ್ನಾಗಿದೆ. ಆದಷ್ಟು ಹಳ್ಳಿ ಕಡೆ ಮಾರ್ಕೊಂಬರ್ತಾರಲ್ವ, ಅವ್ರ ಹತ್ರ ತೊಗೊಳ್ಳಿ, ಚೆನ್ನಾಗಿ ಸಿಗುತ್ತೆ ಮತ್ತು ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿರುತ್ತೆ. ಅಂದರೆ ನಮ್ಮಂಥವರೆಲ್ಲ ಅದೇ ಥರನೇ ಮಾಡೋದು. ಸ್ವಲ್ಪ ಅಂದರೆ ಸ್ವಲ್ಪ ರಿಚ್ ಇದ್ದಂಥವರೆಲ್ಲ ಹೋಗಿ ಪರ್ಚೇಸ್ ಮಾಡ್ತಾರೆ, ಅವ್ರಿಗೆ ಏನೇನು ಬೇಕು ಅಂತೇಳ್ಬಿಟ್ಟು. ನಾವಂತೂ ನಮ್ಗೇನಾದರೂ ಬೇಕಂದರೆ ಹಳ್ಳಿಲಿ ಹೆಂಗೆ ಬರ್ತಾರೆ ಅವ್ರ ಹತ್ರ ಮಾತ್ರ ತೊಗೊಳ್ತೀವಿ ಅಷ್ಟೇ. ಯಾವುದೇ ಒಂದು ಐಟಮ್ ಆಗಲಿ ವಸ್ತು ಆಗಲಿ ಅಂಗಡಿಗೆ ಹೋಗಿ ನಾವು ತೊಗೊಂಬರಲ್ಲ. ಆದಷ್ಟು ನಾನು ಇಲ್ಲಿಗೆ ಬಂದಾಗಿಂದ ಜಾಸ್ತಿ ಬಂದಿರೋರ ಹತ್ರನೇ ಸ್ವಲ್ಪ ಸಾಮಾನೆಲ್ಲ ತೊಗೊಂಡಿರೋದು ಅಷ್ಟೇ. ಮಿಕ್ಕಿದ್ದೆಲ್ಲ ಏನಿಲ್ಲ. ಇನ್ನೂ ತುಂಬ ಇದೆ, ಅದೆಲ್ಲ ಅತ್ತೆ ಮನೇಲಿದೆ. ಅಲ್ಲಿ ಎಲ್ಲ ಒಂದು ಸ್ವಲ್ಪ ಎಲ್ಲ ಕಟ್ಟಿಟ್ಟು ಬಂದಿದ್ದೀವಿ. ಸದ್ಯಕ್ಕೆ ಇವಾಗ ಇಲ್ಲಿ ಯೂಸ್ ಮಾಡೋಷ್ಟು ಐಟಮ್ ಇಲ್ಲಿದೆ ಅಷ್ಟೇ. ಓಕೆ ಫ್ರೆಂಡ್ಸ್, ಇಷ್ಟೇ. ಈ ಸ್ಟ್ಯಾಂಡ್ ಬಂದುಬಿಟ್ಟು 1800 ರೂಪಾಯಿ. ಚೆನ್ನಾಗಿ ಸಿಕ್ತು, ನಮಗೆ ಚೆನ್ನಾಗಿ ಸಿಕ್ತು, ಪಾಪ ಅವರಿಗೆ ಲಾಸ್ ಆಯ್ತು ಅಂತಲೇ ಹೇಳ್ಬೋದು. ಅದರಲ್ಲಿ ಎರಡು ಮಾತಿಲ್ಲ. ಯಾಕೆಂದರೆ ನಾನು ವ್ಯಾಪಾರ ಮಾಡ್ತಾಯಿದ್ದೀನಿ, ನನಗೆ ಗೊತ್ತಿರುತ್ತೆ ಎಷ್ಟು ತೊಗೊಂಡ್ರೆ ಎಷ್ಟು ಬಂಡವಾಳ ಹಾಕ್ತೀವಿ, ಅದರಲ್ಲಿ ಎಷ್ಟು ಬರುತ್ತೆ. ಅದ್ರಲ್ಲಿ ಬರೋದೇ 1 ರೂಪಾಯಿ, 2 ರೂಪಾಯಿ, 3 ರೂಪಾಯಿ ಅಷ್ಟೇ. ಮಕ್ಳು ಏನಾದರೂ ಒಂದು ಚಾಕ್ಲೇಟು ಚಿಪ್ಸ್ ತಿಂದರೆ ಅದಲ್ಲೇ ಹೋಯ್ತು, ಅದರಲ್ಲಿ ಏನು ಉಳುವರಿ ಇಲ್ಲ. ಏನೋ ಮನೇಲಿ ಇರ್ತೀವಿ, ಸ್ವಲ್ಪ ನೋಡ್ಕೊಡೋಣ ಅಂತ ಮಾಡ್ಬೇಕಷ್ಟೇ. ಏನೇ ಆಗಲಿ ವ್ಯಾಪಾರ ಏನಾದರೂ ಮಾಡಿದ್ರೆ ತುಂಬ ಸ್ಟ್ರಿಕ್ಟಾಗಿರಬೇಕು, ಕಂಡೀಷನ್ ಆಗಿದ್ದರೆ ಮಾತ್ರ ವ್ಯಾಪಾರ, ಇಲ್ಲಾಂದರೆ ತುಂಬ ಕಷ್ಟ. ಅಷ್ಟೇ ಫ್ರೆಂಡ್ಸ್. ಸ್ಟ್ಯಾಂಡ್ ಬಂದ್ಬಿಟ್ಟು 1800 ರೂಪಾಯಿ. ಬನ್ನಿ, ಕಾಫಿಗೆ ಇಟ್ಟಿದ್ದೀನಿ, ಕಾಫಿ ಆಗ್ತಾಯಿದೆ, ಕುಡಿಬೇಕು ಇವಾಗ. ಚಿಕ್ಕಮ್ಮ ಕೂಡ ಹೊರಗಡೆ ಇದ್ದಾರೆ, ಅವ್ರಿಗೊಂದು ಗ್ಲಾಸು ನಾನೊಂದು ಗ್ಲಾಸ್ ಕುಡಿತೀವಿ. ಇನ್ನು ಬೆಳಗ್ಗೆ ಪಲಾವ್ ಮಾಡಿದ್ನಲ್ವ, ಅದಕ್ಕೋಸ್ಕರ ಮುದ್ದೆ ಬೇಕೇ ಬೇಕು ಕಂಪಲ್ಸರಿ. ಅದಕ್ಕೋಸ್ಕರ ಇವಾಗ ಒಂದು 4 ಏನೋ ಮೊಟ್ಟೆ ತರಿಸ್ಬಿಟ್ಟು ಮೊಟ್ಟೆ ಪಲ್ಯ ಮಾಡಿಬಿಟ್ಟು ಮುದ್ದೆ ಮಾಡೋಣ ಅಂತ ಹೇಳಿ ಪಲ್ಯ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಪಲ್ಯ ಮತ್ತು ಬಿಸಿ ಮುದ್ದೆಗಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇನ್ನು ಚಿಕ್ಕಮ್ಮ ಬಂದುಬಿಟ್ಟು ಹೀರೆಕಾಯಿ ಸಾಂಬಾರು ಮಾಡಿದ್ರಲ್ವ, ಸ್ವಲ್ಪ ಸಾಂಬಾರು ಮತ್ತು ಪಲ್ಯ ಚೆನ್ನಾಗಿರುತ್ತೆ ಸೈಡ್ಸ್ಗೆ ಅಂತ ಹೇಳಿ. ಇನ್ನು ನನ್ನ ಮಗ ಕೂಡ ಕೇಳ್ತಾ ಇದ್ದ, ಅವನಿಗೂ ಕೂಡ ಅಂದರೆ ನಾನ್ ವೆಜ್ ಮಾಡಿ ತುಂಬ ದಿನನೇ ಆಯಿತು. ಅವನು ಕೂಡ ಕೇಳ್ತಿದ್ನಲ್ವ, ಮೊಟ್ಟೆ ಚೆನ್ನಾಗಿ ತಿಂತಾನೆ. ಒಂದು ಮೊಟ್ಟೆ ಬೇಯಿಸಿ ಕೊಟ್ಟಿದ್ದೆ. ಇನ್ನು ಈ ಮಿಕ್ಕಿದ್ದು ಸ್ವಲ್ಪ ಹಂಗೆ ಈರುಳ್ಳಿ ಅವೆಲ್ಲ ಸ್ವಲ್ಪ ಜಾಸ್ತಿನೇ ಹಚ್ಬಿಟ್ಟು ಪಲ್ಯ ಮಾಡ್ತಾಯಿದ್ದೀನಿ. ಈ ಕಡೆ ಬಂದುಬಿಟ್ಟು ಮುದ್ದೆಗೆ ಇಟ್ಟಿದ್ದೀನಿ. ಅಷ್ಟೇ, ಒಂದು ಕಡೆ ಮುದ್ದೆ ಇಟ್ಕೊಂಡು ಒಂದು ಕಡೆಗೆ ಏನಾದರೂ ಸಾಂಬಾರೆಲ್ಲ ಪ್ರಿಪ್ರೇಷನ್ ಮಾಡ್ಕೊತೀನಿ. ಬೇಗನೆ ಆಗುತ್ತೆ, ನಮಗೂ ಕೂಡ ತುಂಬ ಈಸಿ ಆಗುತ್ತೆ ಮತ್ತು ಟೈಮ್ ಕೂಡ ಸೇವ್ ಆಗುತ್ತೆ. ಮತ್ತು ಒಂದೊಂದೇ ಕೆಲಸ ಒಂದೊಂದು ಸರಿನೇ ಮಾಡ್ಕೊಂಡಿರೋಕ್ಕಾಗಲ್ಲಲ್ವ, ಅದಕ್ಕೋಸ್ಕರ. ಇನ್ನು ಫೈನಲಿ ಪಲ್ಯ ಕೂಡ ಚೆನ್ನಾಗಿ ಫ್ರೈ ಆಗಿ ರೆಡಿ ಆಯಿತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅನ್ನೋದು ಕೂಡ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ ಅಂತ ಹೇಳ್ತೀನಿ. ಹಾಗೆ ನಿಮ್ಮ ಮನಸ್ಸಿಗೆ ಏನಂತ ಕೂಡ ಕಮೆಂಟಲ್ಲಿ ಕಮೆಂಟ್ ತಿಳಿಸಿ ಅಂತ ಕೂಡ ಹೇಳ್ತೀನಿ. ಆದಷ್ಟು ಫುಲ್ಲು ವೀಡಿಯೋ ನೋಡಿ ಪ್ಲೀಸ್, ಎಲ್ಲೂ ಸ್ಕಿಪ್ ಮಾಡಬೇಡಿ ವಿಡಿಯೋ. ಇದು ನಿಮ್ಮ ಹತ್ರ ರಿಕ್ವೆಸ್ಟ್ ಅಂತಲೂ ತಿಳ್ಕೊಳ್ಳಿ, ರಿಕ್ವೆಸ್ಟ್ ಮಾಡಿ ಕೂಡ ಕೇಳ್ಕೊಳ್ತೀನಿ, ಸ್ಕಿಪ್ ಮಾಡಬೇಡಿ. ಇಲ್ಲಿ ನೋಡ್ತಾ ಇರ್ಬೋದು, ಇನ್ನು ಪಲ್ಯ ಕೂಡ ರೆಡಿ ಆಯಿತು. ಮುದ್ದೆ ಕೂಡ ಬಿಸಿ ಬಿಸಿ ಮುದ್ದೆ ಮಾಡಿ ಹಂಗೆ ಸ್ವಲ್ಪ ಬಿಸಿ ಬಿಸಿದೆ ಊಟ ಮಾಡಿ ಕೂಡ ಒಂದಿನ ನೈಟ್ ಕಳೆದ್ವಿ ನಾವು. ನೋಡ್ತಾ ಇರ್ಬೋದು, ಮುದ್ದೆ ಕೂಡ ಚೆನ್ನಾಗಿ ಬೇಯ್ತಾ ಇದೆ. ಮುದ್ದೆ ಎಷ್ಟು ಚೆನ್ನಾಗಿ ಬೇಯ್ತಿರುತ್ತೋ ಅಷ್ಟು ಚೆನ್ನಾಗೇ ಇರುತ್ತೆ. ಆ ಟೇಸ್ಟ್ ಕೂಡ ಒಂಥರ ಡಿಫ್ರೆಂಟಾಗೆ ಇರುತ್ತೆ ಅನ್ಸ್ಬೋದು. ಮೇನಾಗಿ ಮುದ್ದೆ ಚೆನ್ನಾಗಿ ಕುದಿಬೇಕು, ಕುದ್ದಂಗೆಲ್ಲ ಚೆನ್ನಾಗಿ ಬರುತ್ತೆ. ಮುದ್ದೆ ಕೂಡ ಸಾಫ್ಟಾಗಿರುತ್ತೆ. ಕಟ್ಟಬೇಕಾದ್ರೂ ಕೂಡ ಏನು ಹಿಂಸೆ ಅನಿಸಲ್ಲ, ಅಷ್ಟು ಚೆನ್ನಾಗಿ ಬರ್ತಾ ಇರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.